ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವೃಶ್ಚಿಕ ರಾಶಿಯವರೇ, ಡಿಸೆಂಬರ್ 1, 2, 3, 4 ನಿಮ್ಮ ಜಯಶೀಲ ಕ್ಷಣಗಳು ಆರಂಭವಾಗ್ತಾ ಇವೆ. ಈ 5 ದಿನಗಳು ಸಾಮಾನ್ಯ ದಿನಗಳಲ್ಲ. ದೈವಶಕ್ತಿಗಳು, ಗ್ರಹಚಕ್ರ, ನಕ್ಷತ್ರ ಬಲ ಎಲ್ಲವೂ ಸೇರಿ ನಿಮ್ಮ ಜೀವನದಲ್ಲಿ ಒಂದು ಅಸಾಧಾರಣವಾದ ಮರು ಬದಲಾವಣೆಯನ್ನ ತರೋದಕ್ಕೆ ಸಿದ್ಧವಾಗ್ತಾ ಇದೆ. ಇಷ್ಟರವರೆಗೆ ನಿಮ್ಮನ್ನ ತಗ್ಗಿಸಿ ಮಾತನಾಡ್ತಾ ಇದ್ದವರು, ನಿಮ್ಮ ಬಗ್ಗೆ ಸಂಶಯದಿಂದ ನೋಡ್ತಾ ಇದ್ದವರು, ನೀವು ಏನು ಸಾಧಿಸಲು ಆಗೋದೇ ಸಾಧ್ಯನೇ ಇಲ್ಲ ಅಂತ ಅನ್ಕೊಂಡಿದ್ದಾರೆಲ್ಲ ನಾಳೆ ನಿಮ್ಮನ್ನ ನೋಡಿ ಚಕಿತರಾಗ್ತಾರೆ. ನಿಮ್ಮ ಮೌನ, ನಿಮ್ಮ ಸಹನೆ, ನಿಮ್ಮ ತಾಳ್ಮೆ ಇವೆಲ್ಲದರ ಫಲ ಈ ದಿನಗಳಲ್ಲಿ ನಿಮಗೆ ಸಮೃದ್ಧಿಯಾಗಿ ಲಭಿಸುತ್ತೆ. ಜಿಗುಪ್ಸೆಯಿಂದ ನೋಡ್ತಾ ಇದ್ದವರು, ಹಿಂಬದಿಯಲ್ಲಿ ಮಾತನಾಡ್ತಾ ಇದ್ದವರು, ನಿಮ್ಮ ಮುಂದೆ ನಗುತ್ತಾ ಒಳಗೆ ಕೆಡುಕನ್ನ ಬಯಸಿದ್ದವರು ನಿಜ ಸ್ವರೂಪ ಇದೇ ಅವಧಿಯಲ್ಲಿ ಒಳಗಿನಿಂದ ಹೊರಹೊಮ್ಮುತ್ತೆ. ಈ ದಿನಗಳಲ್ಲೇ ನಿಮ್ಮ ಜೀವನದಲ್ಲಿ ಒಂದು ವಿಚಿತ್ರ ತಿರುವನ್ನ ತರುವ ವ್ಯಕ್ತಿ ಪ್ರವೇಶ ಮಾಡ್ತಾರೆ. ಈ ವ್ಯಕ್ತಿಯ ಹೆಸರು ಎಂ ಅಕ್ಷರದಿಂದ ಆರಂಭವಾಗಿರುತ್ತೆ. ನೀವು ಆ ವ್ಯಕ್ತಿಯನ್ನು ಈಗಾಗಲೇ ತಿಳಿದವರಾಗಿರಬಹುದು ಅಥವಾ ಇವರನ್ನ ಇದೀಗ ಹೊಸದಾಗಿ ನೀವು ಭೇಟಿ ಆಗ್ತಿರಬಹುದು. ಆದರೆ ಅವರ ಆಗಮನ ಯಾವುದೇ ಒಂದು ಸಾಮಾನ್ಯ ಸಂಬಂಧವಲ್ಲ. ನಿಮ್ಮ ಬದುಕಿನ ದಿಕ್ಕೇ ಬದಲಾಯಿಸುವ ಮಾರ್ಗದರ್ಶಕ ಬಲ ಆಗ್ತಾರೆ. ಇವರಿಂದ ನಿಮಗೆ ಜೀವನನೇ ಬದಲಾಗುತ್ತೆ. ಅವರಿಂದ ನಿಮ್ಮನ್ನ ಒಂದು ಉತ್ತೇಜಿಸುವ ಶಕ್ತಿ ಅನ್ನೋದು ನಿಮಗೆ ಅವರಿಂದ ಸಿಗುತ್ತೆ. ನಿಮ್ಮ ಮುಂದೆ ಇರುವ ಮಂಕನ್ನ ತೆಗೆದು ಹೊಸದಾದ ಒಂದು ಹಾದಿಯನ್ನು ತೋರಿಸುವ ಸಾಮರ್ಥ್ಯ ಅವರಿಗೆ ಇದೆ. ವಿಶ್ವವೇ ಮನುಷ್ಯ ರೂಪದಲ್ಲಿ ನಮ್ಮ ಬಳಿ ಬರುತ್ತೆ ಅಂತ ಹಿರಿಯರು ಹೇಳ್ತಿರ್ತಾರೆ. ಆ ಒಂದು ದಿವ್ಯ ಮೂರ್ತಿನೇ ಈ ಎಂ ಅಕ್ಷರದ ವ್ಯಕ್ತಿ. ನಿಮಗೆ ಅಂತಹ ದೈವ ಸ್ವರೂಪ ಇವರಾಗಿರ್ತಾರೆ. ಈ ವ್ಯಕ್ತಿ ನಿಮ್ಮ ಚಿಂತೆಯನ್ನ ಕಡಿಮೆ ಮಾಡಬಹುದು, ಒಂದು ಪ್ರಮುಖ ಸಲಹೆ ನೀಡಬಹುದು, ನಿಮ್ಮ ಕೆಲಸದಲ್ಲಿ ಸಹಕಾರ ಮಾಡಬಹುದು ಅಥವಾ ಒಂದು ಮಹತ್ವದ ಸುದ್ದಿ ನಿಮ್ಮ ಬಳಿ ತಂದುಕೊಡಬಹುದು. ಇವರ ಜೊತೆ ಮಾತನಾಡುವ ಒಂದು ಮಾತು, ಇವರಿಂದ ಬರುವ ಒಂದು ಮಾರ್ಗದರ್ಶನನೇ ನಿಮ್ಮ ಮುಂದಿನ ದಿನಗಳಲ್ಲಿ ಚಿನ್ನದ ಅಧ್ಯಾಯವನ್ನ ತೆರೆದಿಡುತ್ತೆ. ಕೆಲಸದ ಬಗ್ಗೆ, ಹಣದ ಬಗ್ಗೆ, ಸಂಬಂಧಗಳ ಬಗ್ಗೆ, ಭವಿಷ್ಯದ ಬಗ್ಗೆ ಗೊಂದಲದಲ್ಲಿ ಇರುವವರಿಗೆ ಇವರಿಂದ ಸ್ಪಷ್ಟತೆ ಬರುತ್ತೆ. ನಿಮ್ಮ ಸಾಮರ್ಥ್ಯವನ್ನ ಗುರುತಿಸಿ ನಿಮ್ಮನ್ನ ಮೇಲಕ್ಕೆ ಎತ್ತುವ ಶಕ್ತಿ ಇವರೊಂದಿಗೆ ತುಂಬಿ ಇರುವುದನ್ನ ನೀವು ಸ್ವತಃ ಅನುಭವಿಸ್ತೀರಾ. ಆದರೆ ಇದೇ ಸಮಯದಲ್ಲಿ ಈ 5 ದಿನಗಳು ಮತ್ತೊಂದು ಸತ್ಯವನ್ನ ಹೊರ ತೆಗೆಯುತ್ತೆ. ನಿಮ್ಮ ಹಿಂದೆ ನಗುಮುಖದಿಂದ ನಿಂತು ಕುತ್ತಿಗೆ ಹಿಡಿಯುವವರ ರಹಸ್ಯ ಮುಖ. ನಿಮ್ಮನ್ನು ಹಿಂದೆ ಹೋಗುವಂತೆ ಮಾಡಿದವರು, ನಿಮ್ಮ ವಿರುದ್ಧವಾಗಿ ಮಾತಾಡಿದವರು, ನಿಮ್ಮ ಯಶಸ್ಸಿಗೆ ಅಸೂಯೆ ಪಡುವವರು, ಇವರ ನೈಜ ಸ್ವಭಾವ ಇದೇ ಅವಧಿಯಲ್ಲಿ ಸ್ಪಷ್ಟವಾಗಿ ಕಾಣಿಸಿಕೊಳ್ಳುತ್ತೆ. ಕೆಲವು ಮಾತುಗಳು, ಕೆಲವು ಸನ್ನಿವೇಶಗಳು, ಕೆಲವು ಸಣ್ಣ ಘಟನೆಗಳು ಇವರ ನಿಜವಾದ ಮನಸ್ಸಿನ ಬಣ್ಣ ತೋರಿಸುತ್ತೆ.
ಆಕಸ್ಮಿಕವಾಗಿ ನಿಮ್ಮ ಬಳಿ ಬರ್ತಾ ಇರುವ ನಕಾರಾತ್ಮಕ ಶಕ್ತಿಗಳು ಬಹಿರಂಗವಾಗುತ್ತೆ. ಇದಕ್ಕಾಗಿ ನೀವು ತಾಳ್ಮೆಯಿಂದ, ವಿವೇಚನೆಯಿಂದ ನಿಮ್ಮನ್ನು ನೀವು ರಕ್ಷಿಸಿಕೊಳ್ಬೇಕು. ಈಗಾಗಲೇ ನಿಮಗೆ ಅನ್ನಿಸಿದ ಅನುಮಾನಗಳು, ಏನೋ ತಪ್ಪಿದೆ ಎಂಬ ಭಾವನೆ, ಇವೆಲ್ಲಕ್ಕೂ ಉತ್ತರ ಈ ಅವಧಿಯಲ್ಲಿ ದೊರೆಯುತ್ತೆ. ಇದು ನಿಮ್ಮನ್ನ ಎಚ್ಚರಿಕೆಯಿಂದ ಇರಲು ಸೂಚನೆ ಮಾಡುತ್ತೆ. ಯಾರಿಗೂ ನಿಮ್ಮ ಯೋಜನೆ, ನಿಮ್ಮ ರಹಸ್ಯ, ನಿಮ್ಮ ದುರ್ಬಲತೆ ಏನು ಹೇಳೋದಕ್ಕೆ ಹೋಗಬೇಡಿ. ನಂಬಿಕೆಗೆ ಅರ್ಹರಲ್ಲದವರನ್ನ ನೀವು ದೂರ ಇಟ್ಬಿಡಿ. ನಿಮ್ಮ ಹೃದಯ ಏನನ್ನಾದರೂ ಬೇಡ ಅಂತ ಹೇಳಿದರೆ ಆ ಮಾತಿನಲ್ಲೇ ನಿಮ್ಮ ರಕ್ಷಣೆ ಇರುವುದನ್ನ ಮರಿಬೇಡಿ. ಇದರ ಮಧ್ಯೆ ದೈವಕೃಪೆ ನಿಮ್ಮ ಮೇಲೆ ದೃಢವಾಗಿ ಹರಿಯುತ್ತೆ. ನಿಮ್ಮ ರಾಶಾಧಿಕಾರಿ ಕುಜನು ಬಲಿಷ್ಠ ಸ್ಥಿತಿಯಲ್ಲಿ ಇರೋದ್ರಿಂದ ನೀವು ಹಿಂಜರಿಯದೆ ನಿಂತು ಅಭಯದಿಂದ ಮುಂದುವರಿಯಲು ಶಕ್ತಿ ದೊರೆಯುತ್ತೆ. ಗುರುಗ್ರಹದ ಅನುಗ್ರಹದಿಂದ ಕುಟುಂಬ ಶಾಂತಿ, ಹಣ ಮತ್ತು ಕೆಲಸದಲ್ಲಿ ಉತ್ತೇಜನ, ಆತ್ಮಶಕ್ತಿ ಎಲ್ಲವೂ ಹೆಚ್ಚಾಗುತ್ತೆ. ಈ ದಿನಗಳಲ್ಲಿ ಪಡೆದ ನಿರ್ಧಾರಗಳು ನಿಮ್ಮ ಮುಂದಿನ ಒಂದು ವರ್ಷವನ್ನ ಬೆಳ್ಳಿಯಂತೆ ಪ್ರಭೆಯಾಗಿಗೊಳಿಸುತ್ತೆ. ಡಿಸೆಂಬರ್ 3 ಮತ್ತು 4ರಂದು ಜ್ಯೋತಿಷ್ಯ ಬಲ ಅತ್ಯಂತ ಪ್ರಬಲವಾಗಿರೋದ್ರಿಂದ ನೀವು ತೀರ್ಮಾನಿಸಿದ ಕಾರ್ಯಗಳು ಯಶಸ್ವಿಯಾಗುತ್ತೆ. ಹೊಸ ಒಪ್ಪಂದ, ಹಣಕಾಸಿನ ಮಾತುಕತೆ, ಆಸ್ತಿ ಕುರಿತ ಚರ್ಚೆಗಳು ಒಳ್ಳೆಯ ಫಲಿತಾಂಶ ತರುತ್ತೆ. ಹಣದ ವಿಚಾರದಲ್ಲಿ ನಿಮ್ಮ ಮಳೆಗಾಲ ಈಗಲೇ ಪ್ರಾರಂಭವಾಗ್ತಾ ಇದೆ. ಹಳೆಯ ಸಾಲಗಳು ವಾಪಸ್ ಬರಬಹುದು, ಬಾಕಿ ಕೆಲಸಗಳು ಪೂರ್ಣಗೊಳ್ಳಬಹುದು, ಹೊಸ ಆದಾಯದ ದಾರಿಗಳು ತೆರೆದಿಡುತ್ತೆ. ಆಕಸ್ಮಿಕ ಹಣ ಲಾಭವೂ ಸಂಭವಿಸಬಹುದು. ಕೆಲವು ಜನರು ನಿಮ್ಮ ಯಶಸ್ಸು ನೋಡಿ ಅಸೂಯೆ ಪಡುವರು, ಆದರೆ ಅವರ ನಕಾರಾತ್ಮಕ ದೃಷ್ಟಿಯಿಂದ ನೀವು ದೂರವಿರುವಷ್ಟು ನಿಮ್ಮ ಬದುಕಿನ ಬೆಳಕು ಹೆಚ್ಚಾಗುತ್ತೆ. ಈ 5 ದಿನಗಳು ವೃಶ್ಚಿಕ ರಾಶಿಯವರಿಗೆ ಎದ್ದೇಳುವ ಕಾಲ. ನೀವು ಮಣ್ಣಿನಲ್ಲಿ ಒದ್ದಾಡ್ತಾ ಇದ್ರೂ ಕೂಡ ಈಗ ಬಂಗಾರವಾಗಿ ಹೊರಹೊಮ್ಮುವ ಯೋಗ ಬರ್ತಾ ಇದೆ. ನಿಮ್ಮ ಮಾತಿಗೆ ಮೌಲ್ಯ ಬರುತ್ತೆ, ನಿಮ್ಮ ವ್ಯಕ್ತಿತ್ವಕ್ಕೆ ಗೌರವ ದೊರೆಯುತ್ತೆ, ನಿಮ್ಮ ದುಃಖಗಳು ಬಾಗಿಲ ಎಲ್ಲ ಹೊರಹೋಗುತ್ತೆ. ಎಂ ಅಕ್ಷರದ ವ್ಯಕ್ತಿಯಿಂದ ಬರುವ ಬದಲಾವಣೆ ನಿಮ್ಮ ಜೀವನದ ದಿಕ್ಕೇ ಬದಲಾಯಿಸುವಂತಹ ಮಹಾಯೋಗವಾಗಿರುತ್ತೆ. ಈ ಸುಂದರ ಅವಕಾಶವನ್ನ ನೀವು ಕಳೆದುಕೊಳ್ಬೇಡಿ. ನಿಮ್ಮ ಕೈಯಲ್ಲಿ ಬರುವ ಈ ಶಕ್ತಿಯನ್ನ ಸದುಪಯೋಗಪಡಿಸಿಕೊಳ್ಳಿ. ಫ್ರೆಂಡ್ಸ್, ನಿಮ್ಮಲ್ಲಿ ಕೂಡ ಯಾರಾದರೂ ಎಂ ಅಕ್ಷರದಿಂದ ಸ್ಟಾರ್ಟ್ ಆಗುವ ಒಬ್ಬ ಫ್ರೆಂಡ್ಸ್ ಅಥವಾ ಸಹೋದ್ಯೋಗಿ ಅಥವಾ ಯಾರಾದರೂ ಇದ್ದಾರಾ? ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋಗೆ ಲೈಕ್ ಮಾಡೋದ್ರಿಂದ ಎಲ್ಲ ವೃಶ್ಚಿಕ ರಾಶಿಯವರಿಗೂ ವಿಡಿಯೋ ರೀಚ್ ಆಗುತ್ತೆ. ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ನಮ್ಮ ನೆರಳು ಇದ್ದಂತೆ ನಾವು ಎಲ್ಲಿ ಹೋದ್ರೂ ಹಾಗೇನೆ ನೆರಳು ಹೇಗೆ ಬರುತ್ತೋ ಹಾಗೆ ಮನೆ ದೇವರು ನಮ್ಮಿಂದೆ ಬರ್ತಾ ಇರ್ತಾರೆ. ಅದಕ್ಕೋಸ್ಕರ ಮನೆ ದೇವ್ರನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಹಾರೈಸ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.